ಹೃದಯದ ಒಡತಿ ಅಧ್ಯಾಯ 38. ಲೆಟರ್ ಹಿಡಿದು ಗ್ರಂಥ್ ಬಳಿ ಬಂದವಳು ಯಾವುದೋ ಮಾಯೆಯಲ್ಲಿ ಅವನ ಅಪ್ಪುಗೆಯಲ್ಲಿ ಮೈಮರೆತಿದ್ದಳು. ವಾಸ್ತವದ ಅರಿವಾಗಿ ಗ್ರಂಥ್ ಎಚ್ಚೆತ್ತವನು ಅವಳನ್ನು ಬಿರುಸಾಗಿ ತಳ್ಳಿಬಿಟ್ಟಿದ್ದ. ಬೆಚ್ಚಿದವಳು ಅವನತ್ತ ನೋಡಿದರೆ ಇದೀಗ ಅವನ ಮುಖದಲ್ಲಿ ಕೋಪ ಸ್ಪಷ್ಟ. ಅವಳ ಬಳಿ ಬಂದವನು ನೀವು ಹೀಗೆ ಮೈಮರೆತರೆ ಹೇಗೆ ಮೇಡಂ? ನೀವು ಯೋಗ್ಯ ವರನನ್ನು ವರಿಸುವವರು. ಹೀಗೆ ನನ್ನಂಥವನೊಂದಿಗೆ ಛೇ ಛೇ ಎಂದವ ಮಾತಿನಲ್ಲಿ ಅವಳನ್ನು ಚುಚ್ಚಿದ್ದ. ಕಣ್ತುಂಬಿಕೊಂಡವಳ ಮುಖವನ್ನು ಮತ್ತೆ ನೋಡಲು ಇಚ್ಛಿಸದೆ ಹೊರ ನಡೆಯುತ್ತಿದ್ದವ ಹಿಂತಿರುಗಿ ಈ ಲೆಟರ್ ವಿಷಯ ನನಗಿರಲಿ. ನಿನಗಾಗಿ ಅಲ್ಲದಿದ್ದರೂ ಅವರು ನನ್ನ ಅತ್ತೆ ಎಂಬ ಕಾರಣಕ್ಕಾದರೂ ಅವರ ಸಾವಿಗೆ ನ್ಯಾಯ ದೊರಕಿಸುವ ಕರ್ತವ್ಯ ನನ್ನದು. ಇದಕ್ಕೂ ಮಿಗಿಲಾಗಿ ನನ್ನ ಸಹಾಯ ಬೇಡ. ನೀನೇ ಹೀರೋ ಥರ ಹೋಗೋದಾದ್ರೆ ನಿನ್ನಿಷ್ಟ. ನೀನೂ ಅವರಂತೆ ಬೀದಿ ಹೆಣ ಆಗ್ಬೇಕಾಗುತ್ತೆ ಅನ್ನೋದರ ಅರಿವು ಇರಲಿ. ಆ್ಯಂಡ್ ಒನ್ ಕಂಡೀಷನ್, ಅಪ್ಪಾಜಿವರೆಗೂ ಈ ವಿಷಯ ಹೋಗೋದು ಬೇಡ ಎಂದವ ಹೊರ ನಡೆದಿದ್ದ. ಗ್ರಂಥ್ ತನ್ನ ಸಮಸ್ಯೆಗೆ ಪರಿಹಾರ ನೀಡುವನೆಂಬ ನೆಮ್ಮದಿ ಒಂದೆಡೆ ಆದರೆ ಯಾಕಿಷ್ಟು ಮಾತಿನಲ್ಲೇ ನೋವು ನೀಡುತ್ತಾರೆ? ಎಂದಾದರೂ ಹೇಳಿದ್ದೀನಾ ನೀವು ಯೋಗ್ಯ ಅಲ್ಲ ಎಂದು? ನನಗೂ ಗೊತ್ತಿದೆ ನಿಮ್ಮಂಥ ಹುಡುಗನನ್ನು ಪಡೆಯುವಷ್ಟು ಯೋಗ್ಯತೆ ನನಗಿಲ್ಲ ಎಂಬ ಸತ್ಯ. ನಿಮ್ಮ ತಾಯಿ ಸ್ಟೇಟಸ್, ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ನೋಡುವವರು. ಇದೆಲ್ಲ ಎಲ್ಲಿಂದ ತರಲಿ? ನಾನೆಂದರೆ ಅವರಿಗೆ ಕಸಕ್ಕಿಂತ ಅಸಡ್ಡೆ. ಮೊದಲೇ ನಿಮ್ಮ ಅವರ ನಡುವಿನ ಬಾಂಧವ್ಯ ಅಷ್ಟೇನೂ ಉತ್ತಮವಾಗಿಲ್ಲ. ನನ್ನ ಕಾರಣದಿಂದ ನಿಮ್ಮಿಬ್ಬರ ಸಂಬಂಧ ಶಾಶ್ವತವಾಗಿ ಮುರಿದರೂ ಆಶ್ಚರ್ಯವಿಲ್ಲ. ಕಂಬನಿ ತೊಡೆದುಕೊಂಡವಳು ನಿಮ್ಮ ಮಾತಿನಿಂದ ನೋವಾದರೆ ಸಹಿಸಿಬಿಡುತ್ತೇನೆ. ಆದ್ರೆ ನನ್ನಿಂದ ನೀವು ಯಾವುದೇ ಕಾರಣಕ್ಕೂ ಸಾಸಿವೆಯಷ್ಟು ನೋವುಣ್ಣುವುದು ಬೇಕಿಲ್ಲ ಎಂದುಕೊಂಡವಳಿಗೆ ಏನು ಗೊತ್ತು ಅವಳ ಒಂದು ತಿರಸ್ಕಾರ ಅವನನ್ನು ಮಾನಸಿಕವಾಗಿ ಅದೆಷ್ಟು ಕುಗ್ಗಿಸಿದೆ ಎಂಬ ಸತ್ಯ. ಅವಳಿಗೇನೋ ಮಾತಿನಲ್ಲಿ ಚುಚ್ಚಿ ಬಂದಿದ್ದ. ಆದರೆ ಅವನ ಮನಸ್ಸಿಗೂ ಅಷ್ಟೇ ಸಂಕಟವಾಗಿತ್ತು. ತಿಳಿದೋ ತಿಳಿಯದೆಯೋ ಅವಳು ಅವನಿಗೆ ಸ್ಪಂದಿಸಿದಾಗ ಅವನ ಮನಸ್ಸು ಹರ್ಷಿಸಿತ್ತು. ಆದರೆ ಅವಳೇ ಅದನ್ನು ಒಪ್ಪದ ಮೇಲೆ ಅದನ್ನು ಮುಂದುವರೆಸಿ ಇಬ್ಬರೂ ಮುಂದೆ ನೋವನುಭವಿಸುವುದರ ಬದಲು ಮಾತಿನಲ್ಲೇ ಇರಿದು ದೂರ ಇರಿಸುವುದು ಅವನ ಆಲೋಚನೆ. ದುಷ್ಯಂತ್ ನಿಶುಳನ್ನು ಭೇಟಿ ಆಗಿ ಬಂದಾಗಿನಿಂದ ರವಿಕಾಂತ್ರೊಂದಿಗೆ ಮಾತನಾಡುವುದೇ ಅವನ ಗುರಿಯಾಗಿತ್ತು. ಪಾರ್ಟಿ, ಫ್ರೆಂಡ್ಸ್ ಎಲ್ಲರನ್ನೂ ಬದಿಗಿಟ್ಟು ಗತಾಯ ರವಿಕಾಂತ್ರನ್ನು ಒಪ್ಪಿಸಲು ಬೆಳಗ್ಗಿನಿಂದಲೇ ತಯಾರಿ ನಡೆಸಿದ್ದ. ರವಿಕಾಂತ್ ಮಾರ್ನಿಂಗ್ ವಾಕ್ ಮುಗಿಸಿ ಬಂದವರು ಇದನ್ನು ಗಮನಿಸಿದ್ದರು ಕೂಡ. ಆದರೆ ಪ್ರಶ್ನಿಸಲಿಲ್ಲ. ತುಂಬ ದಿನದಿಂದ ಆಫೀಸ್ ಸಂಪೂರ್ಣ ಅವನ ಹೆಸರಿಗೆ ಮಾಡುವಂತೆ ದಂಬಾಲು ಬಿದ್ದಿದ್ದ. ಆದರೆ ರವಿಕಾಂತ್ ಒಪ್ಪಿರಲಿಲ್ಲ. ಬೇರೊಂದು ಕಂಪನಿಯಲ್ಲಿ ಸ್ವಾಭಿಮಾನಿಯಾಗಿ ಕೆಲಸ ಮಾಡುತ್ತಿರುವ ತಮ್ಮ ಹಿರಿಯ ಮಗ ಗ್ರಂಥ್ ಅನ್ಯಾಯ ಮಾಡುವುದು ಸುತಾರಾಂ ಇಷ್ಟವಿರಲಿಲ್ಲ. ಈಗ ಇವನ ಅವಸ್ಥೆ ಕಂಡು ಪ್ರಶ್ನಿಸಿದರೆ ಮತ್ತೆಲ್ಲಿ ವಿಷಯ ಅಲ್ಲೇ ಹೋಗುವುದೋ ಎಂಬ ಕಾರಣಕ್ಕೆ ನಿರ್ಲಕ್ಷಿಸುತ್ತಾರೆ. ಮಾಧವಿ ರೂಮಿನಿಂದ ಹೊರ ನಡೆಯುವುದನ್ನೇ ಕಾಯುತ್ತಿದ್ದವ ತನ್ನ ತಂದೆಯೊಂದಿಗೆ ಮಾತಾಡಲು ರೂಮ್ ಹೊಕ್ಕಿದ್ದ.
ರವಿಕಾಂತ್ ತಮ್ಮ ಕೋಣೆಗೆ ಬಂದ ದುಷ್ಯಂತ್ನನ್ನು ಕಂಡವರು ನಿನ್ನ ಮಮ್ಮಿ ಹೊರ ಹೋಗಿದ್ದಾಳೆ ಎಂದಷ್ಟೇ ಹೇಳಿ ಹೊರ ನಡೆಯಲು ಮುಂದಾದಾಗ ಡ್ಯಾಡಿ ನಾನು ನಿಮ್ಮ ಜೊತೆ ಮಾತನಾಡುವುದಿತ್ತು. ಅವನನ್ನೇ ಆಪಾದಮಸ್ತಕ ದಿಟ್ಟಿಸಿದವರು ಅವತ್ತೇ ಹೇಳಿದ್ದೆನಲ್ಲ ಆಫೀಸ್ ವಿಷಯದಲ್ಲಿ ನಿನ್ನಷ್ಟೇ ಗ್ರಂಥ್ ಕೂಡ ಹಕ್ಕುದಾರ. ಅದೇ ವಿಷಯವಾಗಿ ಬಂದಿದ್ರೆ ಬಾಗಿಲು ತೆರೆದಿದೆ. ಅಯ್ಯೋ ಅದಲ್ಲ ಡ್ಯಾಡಿ, ಪ್ಲೀಸ್ ನನ್ನ ಮಾತು ಕೇಳಿ. ನಾನು ಒಂದು ಹುಡುಗೀನ ಲವ್ ಮಾಡ್ತಿದ್ದೀನಿ. ಓ ಇದೇನಿದು ಹೊಸ ವಿಷಯ? ನೀನ್ಯಾವಾಗ ಲವ್ ಮಾಡೋಕೆ ಪರ್ಮಿಷನ್ ಕೇಳೋಕೆ ಸ್ಟಾರ್ಟ್ ಮಾಡ್ದೆ? ಆಶ್ಚರ್ಯ ಆಗ್ತಿದೆಯಲ್ಲ ಎಂದವರದ್ದು ಮಗನನ್ನು ಛೇಡಿಸುವ ಕಾಯಕವೇ. ಬರೀ ಲವ್ ಆಗಿದ್ದಿದ್ರೆ ಬಹುಶಃ ನೀವು ಹೇಳಿದಂತೆ ಪರ್ಮಿಷನ್ ಕೇಳ್ತಿರ್ಲಿಲ್ಲ. ಆದ್ರೆ ನಾನು ಅವಳನ್ನ ಮನಸಾರೆ ಪ್ರೀತಿ ಮಾಡ್ತಿದ್ದೀನಿ. ಅವಳನ್ನೇ ಮದುವೆ ಆಗಲು ನಿರ್ಧರಿಸಿದ್ದೇನೆ ಎಂದವ ಏಕಾಏಕಿ ರವಿಕಾಂತ್ ಕಾಲಿಗೆರಗಿದ್ದ. ಡ್ಯಾಡಿ ಪ್ಲೀಸ್ ನಂಗೆ ಆ ಹುಡುಗಿ ಬೇಕೇ ಬೇಕು. ಅವಳಿಗೋಸ್ಕರ ನಾನು ಫ್ರೆಂಡ್ಸ್, ಪಾರ್ಟಿ, ಡ್ರಿಂಕ್ಸ್ ಎಲ್ಲ ಅಂದ್ರೆ ಎಲ್ಲ ಬ್ಯಾಡ್ ಹ್ಯಾಬಿಟ್ಸ್ ಬಿಟ್ಟು ಬದಲಾಗೋಕೂ ಸಿದ್ಧ. ಆದ್ರೆ ಅವಳಿಲ್ಲ ಅಂದ್ರೆ ನಾನೇನು ಆಗ್ತೀನೋ ನನಗೇ ಗೊತ್ತಿಲ್ಲ ಎಂದವ ನಾಟಕದಲ್ಲಿ ಮಾಧವಿಯನ್ನೇ ಮೀರಿಸುವ ಚಾಣಾಕ್ಷ. ತಮ್ಮ ಮಗ ಒಂದು ಹುಡುಗಿಗಾಗಿ ಈ ರೀತಿ ಬದಲಾಗುವನೆಂದು ಅವರು ಊಹಿಸಿಯೂ ಇರಲಿಲ್ಲ. ಅವನ ಎಲ್ಲ ಅವತಾರಗಳೂ ರವಿಕಾಂತ್ರಿಗೆ ತಿಳಿಯದ್ದೇನಲ್ಲ. ಮಗ ಪ್ರತಿದಿನ ಕುಡಿತದ ದಾಸನಾಗುವುದನ್ನು ಕಂಡು ಯಾಕೆ ಇವನಿಗೆ ಗ್ರಂಥ್ ಗುಣಗಳಿಲ್ಲ, ಇಬ್ಬರೂ ತನ್ನ ಮಕ್ಕಳೇ, ಆದರೂ ಯಾಕಿಷ್ಟು ಭಿನ್ನ ಎಂದೆಲ್ಲ ನೊಂದುಕೊಳ್ಳುತ್ತಿದ್ದರು. ಆದರೆ ಇದೀಗ ಮಗ ಬದಲಾಗುವ ಮನಸ್ಸು ಮಾಡಿದ್ದಾನೆ. ಖಂಡಿತ ಇವನು ಹೇಳಿದಂತೆ ಆ ಹುಡುಗಿ ಇವನ ಬಾಳಿನಲ್ಲಿ ಬಂದರೆ ಇವನು ಉತ್ತಮ ಮನುಷ್ಯನಾಗುವುದರಲ್ಲಿ ಅನುಮಾನವೇ ಇಲ್ಲ. ಸರಿ, ಆ ಹುಡುಗಿ ನಿನ್ನನ್ನ ಇಷ್ಟಪಡ್ತಿದ್ದಾಳಾ? ಯಾರವಳು? ಇಲ್ಲ ಡ್ಯಾಡಿ, ಅವಳಿಗೆ ಈ ಪ್ರೀತಿ ಪ್ರೇಮ ಎಲ್ಲ ಇಷ್ಟ ಇಲ್ಲ. ಅವಳಿಗೆ ಹಿರಿಯರು ನೋಡಿ ಮಾಡಿದ ಮದುವೆಯ ಮೇಲೆ ನಂಬಿಕೆ ಹೆಚ್ಚು. ಒಳ್ಳೆ ಸಂಸ್ಕಾರವಂತೆ ಅಂತ ಕಾಣಿಸುತ್ತೆ. ಈ ಕಾಲದಲ್ಲೂ ಪ್ರೀತಿ ಪ್ರೇಮದ ಬಲೆಗೆ ಬೀಳದೆ ತನ್ನ ಅಪ್ಪ ಅಮ್ಮನ ಇಚ್ಛೆಗೆ ಗೌರವ ಕೊಡುತ್ತಾಳೆ ಎಂದರೆ ನಿಜಕ್ಕೂ ಆಶ್ಚರ್ಯ. ಹೌದು ಡ್ಯಾಡಿ, ಮತ್ತೆ ನಿಮಗೆ ಈ ಮದುವೆಗೆ ಒಪ್ಪಿಗೆ ಅಲ್ವಾ? ನೀವು ನನ್ನ ಪ್ರೀತಿನ ನನಗೆ ಕೊಡಿಸ್ತೀರಿ ಅಲ್ವಾ? ಖಂಡಿತ. ಆದ್ರೆ ಆಕೆ ಯಾರು, ಏನು, ಅವರ ಫ್ಯಾಮಿಲಿ ಬಗ್ಗೆ ತಿಳಿಯುವುದು ಅಷ್ಟೇ ಮುಖ್ಯ ಆಗುತ್ತೆ. ಯಾಕೆಂದರೆ ನಿನ್ನ ತಾಯಿ ನನ್ನಂತೆ ಸುಲಭವಾಗಿ ಕೇವಲ ಹೆಣ್ಣಿನ ವ್ಯಕ್ತಿತ್ವಕ್ಕೆ ಬೆಲೆ ನೀಡುವವಳಲ್ಲ. ಒಂದೆರಡು ನಿಮಿಷ ಯೋಚಿಸಿದವ ಅದು ಡ್ಯಾಡಿ ಆ ಹುಡುಗಿ ಬೇರೆ ಯಾರೂ ಅಲ್ಲ, ಕೆಲ ತಿಂಗಳುಗಳ ಹಿಂದೆ ನಮ್ಮ ಮನೆಯಲ್ಲಿ ಇದ್ದರಲ್ಲ ನಿಶ್ಚಿತಾ, ಅವರನ್ನೇ ನಾನು ಇಷ್ಟಪಟ್ಟಿರುವುದು. ರವಿಕಾಂತ್ ಆಶ್ಚರ್ಯದಿಂದ ನಿಂತುಬಿಟ್ಟರು. ಇಷ್ಟೊತ್ತು ತಮ್ಮ ಮಗನ ಬದಲಾವಣೆ ಬಯಸಿದ್ದವರು ಇದೀಗ ನಿಶು ಎಂದಾಕ್ಷಣ ಅಂಥ ಮಗುವಿಗೆ ದುಷ್ಯಂತ್ ಯಾವ ಕಡೆಯಿಂದಲೂ ಸರಿಯಾದ ಜೋಡಿಯಲ್ಲ ಎಂಬ ತೀರ್ಮಾನಕ್ಕೆ ಬಂದುಬಿಟ್ಟರು. ಡ್ಯಾಡಿ ಯಾಕೆ ಹಾಗೆ ನಿಂತಿದ್ದೀರಾ? ನನ್ನ ಸೆಲೆಕ್ಷನ್ ನಿಮಗೆ ಓಕೆ ಅಲ್ವಾ? ಪ್ಲೀಸ್ ಡ್ಯಾಡಿ ಇಲ್ಲ ಅಂತ ಹೇಳ್ಬೇಡಿ. ನಾನು ಬಯಸಿದ್ದು ಸಿಗಲಿಲ್ಲ ಅಂದ್ರೆ ಸಾಯೋದಕ್ಕೂ ಮೀನಮೇಷ ಎಣಿಸೋದಿಲ್ಲ ನಿಮ್ಮ ಮಗ. ರವಿಕಾಂತ್ರಿಗೆ ಸಂದಿಗ್ಧ ಸ್ಥಿತಿ. ಒಂದೆಡೆ ನಿಶುಳ ಭವಿಷ್ಯ, ಮತ್ತೊಂದೆಡೆ ಮಗನ ಪ್ರಾಣ. ದುಷ್ಯಂತ್ ಎಂಥ ಹಠವಾದಿ ಎಂಬ ಅರಿವಿದೆ. ಯಾವ ವಿಷಯದಲ್ಲೂ ರಾಜಿ ಮಾಡಿಕೊಳ್ಳನವ. ಬೇಕೆಂದರೆ ಬೇಕೇ ಬೇಕು. ಗ್ರಂಥ್ ಅನುಸರಿಸಿಕೊಂಡು ಹೋದರೂ ದುಷ್ಯಂತ್ ಲೈಫಲ್ಲಿ ಅಡ್ಜಸ್ಟ್ಮೆಂಟ್ ಎಂಬ ಪದಕ್ಕೆ ಜಾಗವೇ ಇಲ್ಲ. ತುಸು ಸಮಯ ಯೋಚಿಸಿದವರು ನನಗೆ ಒಪ್ಪಿಗೆ ಇದೆ. Thank you daddy, thank you so much. ಆದರೆ ಅದಕ್ಕೂ ಮೊದಲು ನೀನು ನಿನ್ನ ತಾಯಿಯನ್ನು ಒಪ್ಪಿಸಬೇಕು. ಅದು ಹುಡುಗಿ ನಿಶು ಎಂಬ ಸತ್ಯ ಹೇಳಿಯೇ ಒಪ್ಪಿಸಬೇಕು. ನಿನ್ನ ಮಮ್ಮಿ ನಕಾರ ಎತ್ತದೆ ತುಂಬು ಮನಸ್ಸಿನಿಂದ ಒಪ್ಪಿದ್ದೇ ಆದರೆ ನನ್ನದೇನೂ ಅಭ್ಯಂತರವಿಲ್ಲ. ಇದಿಷ್ಟೇ ಸಾಕಿತ್ತು ದುಷ್ಯಂತ್ ಮದುವೆ ನಡೆದಷ್ಟೇ ಖುಷಿಪಟ್ಟಿದ್ದ. ತನ್ನ ಮಮ್ಮಿಯನ್ನು ಒಪ್ಪಿಸಿ ತೀರುವೆನೆಂಬ ನಂಬಿಕೆಯಲ್ಲಿ ರವಿಕಾಂತ್ರನ್ನು ಅಪ್ಪಿ ಸಂತಸ ವ್ಯಕ್ತಪಡಿಸಿದ್ದ. ಆದರೆ ನಿಶು ಎಂದರೆ ಮೂಗು ಮುರಿಯುವ ಮಾಧವಿಯನ್ನು ಒಪ್ಪಿಸುವುದು ಅಷ್ಟು ಸುಲಭವೇ? ಮುಂದುವರೆಯುವುದು.